ನಿನ್ನೆ ನಮ್ಮ ಆಫೀಸ್ ಸಿಬ್ಬಂದಿ ನನಗೆ ವಿಷಯ ಗೊತ್ತಾತಿಲ್ಲ, ನಮ್ಮ ಎಮ್ ಎಮ್ ಸರ್ಕಲ್ ಹತ್ರ ಮರಗಳು ಬಿದ್ದಿದ್ದಾವೆ ಕಾರ್ ಮೇಲೆ. ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದೆ ನಾನು. ಬಿದ್ದಾದ್ಮೇಲೆ ನೋಡಿದೆ, ಯಾವುದೇ ರೀತಿ ಪ್ರಾಣಹಾನಿ ಅಂತೂ ಆಗಿಲ್ಲ. ಅದರೊಳಗಡೆ ಇದ್ದ ಒಬ್ಬ ಮನುಷ್ಯ, ಪಾಪ ಜೀವಕ್ಕೇನು ತೊಂದರೆ ಆಗಿಲ್ಲ. ಲೈನ್ ಹರಿದು ಅದ್ರ ಮೇಲೆ ಬಿದ್ದಿದೆ ಕಾರ್ ಮೇಲೆ. ನಾವು ಅದ್ರ ನಂತರ ಆಮೇಲೆ ಶಿವಾಜಿನಗರಕ್ಕೆ ಭೇಟಿ ಕೊಟ್ವಿ. ಶಿವಾಜಿನಗರ ಮೂರನೇ ಕ್ರಾಸಲ್ಲಿ ಮತ್ತು ಎರಡನೇ ಕ್ರಾ ಅಶ್ವಿನಿ ನಗರ ಎರಡನೇ ಕ್ರಾಸಲ್ಲಿ ಅಲ್ಲಿ ಕೂಡ ಕಾರ್ ಮೇಲೆ ಮರಗಳು ಬಿದ್ದಿದ್ದಾವು. ಶಿವಾಜಿನಗರ ಅಲ್ಲಿ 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 ಕೂಡ ಆರು ಕಂಬಗಳು ಕೆಳಗೆ ಬಿದ್ದಿದ್ದಾವು, ವಿದ್ಯುತ್ ಕಂಬಗಳು. ಅವನು ಕೂಡ ವಿಸಿಟ್ ಮಾಡಿದೆ. ಮೂರು ಬೈಕ್ಗಳು ಜಖಮ್ ಆಗಿದ್ದಾವು. ಸಾಕಷ್ಟು ಕಡೆ ಮರಗಳು ಬಿದ್ದಿದ್ದಾವು. ಈಗ ಆಲ್ರೆಡಿ ನಾವೇನು ಮಾಡಿದ್ದೀವಿ, ಹೆಸ್ಕಾಮ್ ಅವ್ರಿಗೆ ಆಯ್ತು ಮತ್ತು ಫಾರೆಸ್ಟ್ನವರಿಗೆ ಸಾಕಷ್ಟು ಬಾರಿ ನಾನು ಮೌಖಿಕವಾಗಿ ಹೇಳಿದೆ. ಅದೇನಂತಂದ್ರೆ, ನಾನು ಮರಗಳು ಎಲ್ಲೆಲ್ಲಿ ಹಳೆಯ ಮರಗಳು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು, ಒಂದು ಇಪ್ಪತ್ತೈದು ವರ್ಷ, ಯಾವ ಹಳೆಯ ಮರಗಳು ಶಿಥಿಲಾವಸ್ಥೆ ಒಳಗೆ ಯಾವದವು ಅವನ್ನೆಲ್ಲನೂ ತೆಗೆದು ಬಿಡಿರಿ ಅಂತ ಸಾಕಷ್ಟು ಬಾರಿ ಹೇಳಿದ್ದೀನಿ. ಆಮೇಲೆ ವಿದ್ಯುತ್ ಕಂಬಗಳ ಮೇಲೆ ಬೀರ್ತಕ್ಕಂಥ ಹನಿ ಹರಿಗಳೇನಿರ್ತಾವೆ ಅವನು ಕೂಡ ಕಡಿಲಿಕ್ಕೆ ಹೇಳಿದೆ ನಾನು. ಆಮೇಲೆ ವಿದ್ಯುತ್ ಕಂಬಗಳು ಎಲ್ಲೆಲ್ಲಿ ದುರಸ್ತಿ ಅವಸ್ಥೆ ಒಳಗೆ ಅದಾವೆ ಅವನು ಕೂಡ ಸರಿ ಮಾಡ್ಲಿಕ್ಕೆ ನಾನು ಈಗ ಕೂಡ ಈ ಹಿಂದೆ ಎಸ್ಕಾಮ್ನವ್ರಿಗೆ ಕೂಡ ಹೇಳಿದ್ದೆ. ಮೌಖಿಕವಾಗಿ ಸಾಕಷ್ಟು ಬಾರಿ ಹೇಳಿದ್ದೀನಿ. ಸ್ವಲ್ಪ ರೆಸ್ಪಾನ್ಸ್ ಕಡಿಮೆ ಮಾಡಿದ್ದಾರೆ ಅವರು ಕೂಡ. ಇವತ್ತೇನು ಮಾಡಿದೆ ಅಂದರೆ, ನಿನ್ನೆ ಮಾಧ್ಯಮ ಮಿತ್ರರು ಅದನ್ನೇ ಕೇಳಿದ್ರು ನನಗೆ, ಇನ್ಫಾರ್ಮ್ ಮಾಡಿದ್ದೀರಾ ಅಥವಾ ಏನಾದರೂ ಏನು ಲೆಟ್ರ್ ಕೊಟ್ಟಿದ್ದೀರಾ ಅವ್ರಿಗೆ, ಎಸ್ಕಾಮ್ನವ್ರಿಗೆ ಆಯ್ತು ಮತ್ತು ಫಾರೆಸ್ಟ್ ಆಫೀಸರ್ಗೆ ಅಂತ ಕೇಳಿದರು. ನಾನು ಈ ಬಾರಿ ಬರೀ ಮೌಖಿಕವಾಗಿ ಅಷ್ಟೇ ಹೇಳಿದ್ದೆ. ಈಗೇನಂತ ಲೆಟ್ರ್ ಮುಖಾಂತರ ನಾನು ಇವತ್ತು ಲೆಟ್ರ್ ರೆಡಿ ಮಾಡಿಸ್ತಾ ಇದ್ದೀನಿ. ಅಲ್ಲಿಗೆ ಕೂಡ ಲೆಟ್ರ್ ಕೊಟ್ಟು ಅವ್ರಿಗೂ ಕೂಡ ಇನ್ನೊಂದು ಸಾರಿ ಹೇಳ್ತೀನಿ ನಾನು, ಎಲ್ಲೆಲ್ಲಿ ಶಿಥಿಲಾವಸ್ಥೆ ಬರ್ತಕ್ಕಂಥ ಕಂಬಗಳು ತೆಗೀರಿ ಅಂತ ಹೇಳ್ತಾ ಇದ್ದೀನಿ ನಾನು ಅವ್ರಿಗೆ. ತೆಗೆದು ಹೊಸ ಕಂಬಗಳನ್ನು ಕೂರಿಸಿ, ಎಲ್ಲಿ ಬೀಳ ಬೀಳ್ತಕ್ಕಂಥ ಕಂಬಗಳು ಅವನ್ನೆಲ್ಲ ತೆಗೆದು ಬಿಡ್ರಿ, ಅದರಿಂದ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗಿರ್ಬಾರ್ದು, ಆ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ.
ಈ ಜನ ಹೇಳೋದು ಈ ಶಿವಾಜಿನಗರದಿಂದ ಹಿಡಿದು ಬೇರೆ ಕಡೆ ಹೇಳ್ತಕ್ಕಂಥ ಬಹು ಬೇಡಿಕೆ ಅಂತಂದರೆ ಈ ಚರಂಡಿ ವ್ಯವಸ್ಥೆ ಸರಿಯಾದರೆ ನಮಗೆ ಮಳೆಗಾಲ ಸಂದರ್ಭದಲ್ಲಿ ಒಂದಷ್ಟು ಆಗ್ತಕ್ಕಂಥ ಹಾನಿಯನ್ನು ನಾವು ತಡೆಗಟ್ಬೋದು ಅನ್ನೋ ಒಂದು ಅಭಿಪ್ರಾಯ ಇದೆ ಜನರದು.
ಹ್ಞೂ
ಆ ಚರಂಡಿ ವ್ಯವಸ್ಥೆಗೆ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಿ?
ಈಗ ಆಲ್ರೆಡಿ ಎಲ್ಲ ಚರಂಡಿಗಳು ನಾನೇನು ಮಾಡ್ತೀನಿ, ಹೂಳು ಎತ್ತಿಸ್ತಾ ಇದ್ದೀನಿ. ರಾಜಕಾಲುವೆ ಕೂಡ ಹೂಳು ಎತ್ತಿಸ್ತಾ ಇದ್ದೀನಿ. ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಂತಾರೆ, ನಮ್ಮ ರಾಜಕಾಲುವೆ ಅಗಲ ಕೂಡ ಕಡಿಮೆ ಇದೆ. ಮೇನ್ ರೋಡಲ್ಲಿರ್ತಕ್ಕಂಥ ಅದು ರಾಜಕಾಲುವೆ ಬಿಡ್ತು ಕೂಡ ಕಡಿಮೆ ಇದೆ. ಅದು ಅಗಲ ಆಗಬೇಕು. ಎಕ್ಸ್ಟೆನ್ಷನ್ ನೀರು ಜಾಸ್ತಿ ಬಂದಾಗ ಮೇಲೆ ಬಂದೇ ಬರುತ್ತೆ ನೀರು. ಅದಕ್ಕೆ ಅದಕ್ಕೆ ಎಮ್ ಎಲ್ ಎ ಸಾಹೇಬ್ರುಗಳಿಂದ ಅನುದಾನ ಹೆಚ್ಚಿಗೆ ತೊಗೊಂಬಂದು ರೋಡನ್ನು ನನ್ನ ಅವಧಿಯೊಳಗೆ ಏನಾದ್ರು ತೊಗೊಂಬಂದು ಸ್ವಲ್ಪ ಅಗಲ ಮಾಡಲಿಕ್ಕೆ ಅನುಕೂಲ ಆದರೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ, ಮೇಲ್ಗಡೆ ನೀರು ಬರೋದಿಲ್ಲ. ಆ ರೀತಿ ಆಗಬೇಕು ರಾಜಕಾಲುವೆಗಳು ಕೂಡ.
ಈ ಹಾನಗಲ್ ರಸ್ತೆದು ಯಾವಾಗ ಪ್ರತಿ ಬಾರಿ ಮಳೆ ಬಂದಾಗ ಸಾಕಷ್ಟು ವಾಹನ ಸಂಚಾರರಿಗೆ ದೊಡ್ಡ ಪರದಾಟ ಆಗಿರುತ್ತೆ. ನಿನ್ನೆ ಕೂಡ ಅದು ಆ ರೀತಿ ಆಗಿರ್ತಕ್ಕಂಥ ಘಟನೆ ನೋಡಿದ್ವಿ ನಾವು.
ಹ್ಞೂ
ಅದಕ್ಕೇನು ಬದಲಿ ವ್ಯವಸ್ಥೆ ಏನಿದೆ, ಏನು ಏನು ಸಮಸ್ಯೆ ಆಗಿದೆ ಅಲ್ಲಿ?
ಅಲ್ಲಿ ಕಾಲುವೆಗಳು ಅದೇ ಹೇಳಿದ್ನಲ್ಲ, ಕಾಲುವೆಗಳು ಚಿಕ್ಕದಾಗಿದ್ದಾವು. ಅದು ಕಾಲುವೆಗಳು ಸ್ವಲ್ಪ ಅಗಲ ಆಗ್ಬೇಕು. ಅದು ರಾಜಕಾಲುವೆ ಮುಖಾಂತರ ಹರ್ದು ಹೋಗುತ್ತಲ್ಲ ನೀರು, ಅಲ್ಲಿ ವಿಡ್ತ್ ಕಡಿಮೆ ಆಗಿದೆ. ಸೊ ಹಂಗಾಗಿ ಮೇಲ್ಗಡೆ ನೀರು ಹತ್ತಿ ಬರ್ತೈತಿ. ಕಾಲುವೆಗಳು ಅಗಲ ಆಗಬೇಕು.
ಈಗ ಅದು ಬದಲಿ ವ್ಯವಸ್ಥೆ ಏನು ಮೇಡಮ್? ಅಂದರೆ ಮಳೆಗಾಲ ಶುರುವಾಯಿತು,
ಎಲ್ಲ ಕ್ಲೀನ್ ಅಂತೂ ಮಾಡಿಸ್ತಾ ಇದ್ದೀವಿ. ಎಲ್ಲ ನಗರ ತುಂಬಾನು ನಾನು ಎಲ್ಲ ಕಡೆ ಈಗ ಅಲ್ಲೇ ನಮ್ಮ ಅಧಿಕಾರಿಗಳಿಗೆ ಎಲ್ಲ ಕಡೆ ಹೇಳಿದ್ದೀನಿ, ಮುಂಜಾಗ್ರತಾ ಕ್ರಮವಾಗಿ ಏನೇನು ಕ್ರಮಗಳನ್ನು ತೊಗೋಬೇಕು ಎಲ್ಲ ಕಡೆ ಸಿಟಿ ತುಂಬ ಅದನ್ನೇ ಮಾಡಿರಿ ಅಂತ ಹೇಳಿದ್ದೀನಿ ಕೂಡ.
ಆ ರೀತಿ ಕ್ರಮ ತಗೊ ಒಟ್ಟು ಸಾರ್ವಜನಿಕ ಯಾವುದೇ ರೀತಿ ತೊಂದರೆ ಆಗದ ರೀತಿ ಕೆಲಸ ಮಾಡ್ಲಿಕ್ಕೆ ನಾನು ಹೇಳಿದ್ದೀನಿ. ಈ ಮಳೆಗಾಲಕ್ಕೂ ಮುಂಚೆ ಏನೇನು ಕ್ರಮಗಳು ತೊಗೋಬೇಕು ಅವನ್ನೆಲ್ಲ ತೊಗೊಳಕ್ಕೆ ಹೇಳಿದ್ದೀನಿ ನಾನು.
ಈ ಶಿವಾಜಿನಗರದಲ್ಲಿ ಬೈಕ್ ಮೇಲೆ ಕಂಬ ಬಿದ್ದಿರೋದು, ಆಮೇಲೆ ಕಾರ್ ಜ ಜಖಂಗೊಂಡಿರೋವು, ಈ ಥರ ಒಂದಷ್ಟು ಹಾನಿಯಾಗಿದೆಯಲ್ಲ ಕಾ ವಾಹನಗಳಿಗೆ, ಅವರಿಗೆ ಏನು ಇದು ಮಾಡ್ಬೋದು, ಏನು ವ್ಯವಸ್ಥೆ ಅವ್ರಿಗೆ?
ಹ್ಞೂ ಹ್ಞೂ ಅವ್ರಿಗೆ ಎಫ್ ಐ ಆರ್ ಮಾಡ್ಲಿಕ್ಕೆ ಹೇಳಿದ್ದೀವಿ ನಾವು. ಈಗ ಎಫ್ ಐ ಆರ್ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಅವ್ರು ಯಾರ್ಯಾರಿಗೆ ಏನೇನು ಜಖಮ್ಗಳಾಗಿದ್ದು ಅವ್ರಿಗೆಲ್ಲ ಎಫ್ ಐ ಆರ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ನಿನ್ನೆ ಡಿ ಸಿ ಸಾಹೇಬರು ಕೂಡ ಬಂದಿದ್ದರು, ನಾನು ವಿಸಿಟ್ ಮಾಡಿದ್ದೀನಿ. ಅದನ್ನೇ ನಾವು ಅವರಿಗೆಲ್ಲ ಹೇಳಿದ್ದೀವಿ ಎಫ್ ಐ ಆರ್ ಮಾಡಲಿಕ್ಕೆ.
ಹಾವೇರಿ ನಗರದೊಳಗೆ ಎಷ್ಟು ಮರಗಳು, ಎಷ್ಟು ವಿದ್ಯುತ್ ಕಂಬಗಳು ತೆರವುಗಳಾದವು?
ಒಟ್ಟಾರೆ
ಒಟ್ಟಾರೆ ಮರಗಳು ಅಂತೂ ಸಿಕ್ಕಾಪಟ್ಟೆ ಬಿದ್ದಿದ್ದವು, ಎಷ್ಟಂತ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಅಲ್ಲಿ ಕಂಬಗಳು ಮಾತ್ರ ಒಂಬತ್ತು ಕಂಬಗಳು ಬಿದ್ದಿದ್ದವು, ಒಂಬತ್ತು ಕಂಬಗಳಂತೂ ಬಿದ್ದಿದ್ದವು. ನಾಲ್ಕು ಕಾರು, ಮೂರು ಬೈಕ್ಗಳು ಜಖಮ್ ಆಗಿದಾವೆ.
ಈ ಹಾವೇರಿ ನಿನ್ನೆ ಕತ್ತಲ್ದಾಗಿತ್ತು, ಅದಕ್ಕೇನು ಮುಂದೆ ಕ್ರಮ ತೊಗೊಂತೀರಿ?
ಮತ್ತು ಮಳೆ ಜಾಸ್ತಿ ಆದಾಗ ಮತ್ತು ಲೈನ್ಗಳೆಲ್ಲ ತೆಗ್ದಿರ್ತಾರೆ, ಜನರಿಗೆ ಯಾವುದೇ ರೀತಿ ಅನಾಹುತ ಆಗಬಾರ್ದು ಅನ್ನೋದಕ್ಕೋಸ್ಕರ ತೆಗ್ದಿರ್ತಾರೆ. ಎಲ್ಲ ಸರಿ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮಲ್ಲಿ ಕೂಡ ಎಲ್ಲ ಅಧಿಕಾರಿಗಳಾಗಲಿ ಸಿಬ್ಬಂದಿಯವರು ಎಲ್ಲ ಕಡೆ ಕೆಲಸ ಮಾಡ್ತಾರೆ. ಆಮೇಲೆ ಸ್ಯಾನಿಟರಿ ಆಫೀಸರ್ಸ್ಗೂ ಹೇಳಿದ್ದೀನಿ, ಎಲ್ಲೆಲ್ಲಿ ಮರಗಳು ಬಿದ್ದವು, ಎಲ್ಲೆಲ್ಲಿ ಏನು ಬಿದ್ದವು ಎಲ್ಲ ಕಡೆ ಕ್ಲೀನ್ ಮಾಡಿರಿ, ತೆಗೀರಿ ಅಂತ ನಾನು ಕೂಡ ಹೇಳಿದ್ದೀನಿ. ಇವತ್ತು ಕೂಡ ಆ ಕೆಲಸ ನಡೀತಾನೆ ಇದೆ.
ಆ ಚೌಡಮ್ಮನ ದೇವಸ್ಥಾನದ ಹತ್ರ ಒಂದು ದೊಡ್ಡ ಮರ ಬಿದ್ದಿದೆ, ಪ್ರೀತಿ ಮರ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದ್ರದ್ದು ಇನ್ನೂ ಅಲ್ಲಿ ಸಿಬ್ಬಂದಿಗಳು ಹೋಗಿಲ್ಲ ಅಥವಾ ಅದ್ರದ್ದೇನು ಕಾರ್ಯ ನಡೆದಿದೆ ಅಲ್ಲಿ, ಇನ್ನೂ ಏನು ಸ್ಟಾರ್ಟ್ ಆಗಿಲ್ಲ, ಅದಕ್ಕೇನು ಇದು?
ಅದು ಅಲ್ಲಿ ಸಿಬ್ಬಂದಿ ಹೋಗಿದ್ದಾರೆ ಅಂತ ನನಗೆ ಹೇಳಿದ್ರು, ನಾನು ಹೋಗಿಲ್ಲ. ಹೋಗಿ ನೋಡ್ತೀನಿ, ನಮ್ಮ ಸಿಬ್ಬಂದಿಗಳು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನಾಗಿದೆ ನೋಡಿಕೊಂಡು ಅದಕ್ಕೆ ಸೂಕ್ತ ಕ್ರಮ.
ಯಾಕಂದ್ರೆ ಇವಾಗ ಹೋಗಿ ಬಂದ್ವಿ ನಾವು ಅಲ್ಲಿ.
ಹೌದಾ, ನಾನು ಹೋಗಿಲ್ಲ. ಅಧಿಕಾರಿಗಳು ಏನೋ ಹೋಗಿದ್ರು ಅಂತ ನನಗೆ ಇನ್ಫಾರ್ಮೇಷನ್ ಬಂತು, ನೋಡೋಣ, ಕೇಳ್ತೀನಿ. ಕೇಳ್ಕೊಂಡು ನಾನೇ ಖುದ್ದಾಗಿ ನಿಂತ್ಕೊಂಡು ಅಲ್ಲಿ ಏನಾಗಿದೆ ಅಂತ ನೋಡ್ಕೊಂಡು ಮುಂದಿನ ಕ್ರಮ ತೊಗೊತೀನಿ.
ಯಾಕಂದ್ರೆ ಅಲ್ಲಿ ಮಹಿಳೆಯರಾಗಿರ್ಬೋದು, ಅಲ್ಲಿ ಆ ಭಾಗದಲ್ಲಿ ಓಡಾಡ್ತಕ್ಕಂಥ ಹಳ್ಳಿಗೆ ಹಳ್ಳಿ ಜನಕ್ಕೆ ಆ ರಸ್ತೆ ಕಟ್ಟಾಗ್ಬಿಟ್ಟಿದೆ, ಈಗ ಸಮಸ್ಯೆ ಆಗ್ತಾ ಇದೆ ವಾಹನ ಸವಾರರಿಗೆ.
ಹ್ಞೂ ಹ್ಞೂ ಅದೆಲ್ಲ ಕ ತೆರವುಗೊಳ್ಸೋಕೆ ಇದು ಮಾಡ್ತೀನಿ ಸರ್, ನೋಡ್ಕೊಂಡು ಅಧಿಕಾರಿಗಳು ಕರ್ಕೊಂಡೋಗಿ ನಾನೇ.